ಹಾಯ್, ಹಲೋ, ನಮಸ್ಕಾರ. Kavanagowda vlogsಗೆ ಸ್ವಾಗತ. ಇವತ್ತು ಟಾಪಿಕ್ ನೋಡಿ ಗೊತ್ತಾಗಿರುತ್ತೆ ಇವತ್ತಿನ ಏನು ವಿಚಾರ ಅಂತ. ಧನುರ್ಮಾಸ ಪೂಜೆ ಯಾವಾಗ ಆರಂಭ, ಧನುರ್ಮಾಸ ಪೂಜೆ ಯಾವ ಸಮಯದಲ್ಲಿ ಆಚರಿಸಬೇಕು, ಧನುರ್ಮಾಸ ಪೂಜೆಗೆ ಯಾವೆಲ್ಲ ಸಾಮಗ್ರಿಗಳು ಬೇಕು, ಮಾಡೋದ್ರಿಂದ ಏನೆಲ್ಲ ಒಳ್ಳೆಯದಾಗುತ್ತೆ ಧನುರ್ಮಾಸ ಪೂಜೆನ, ಓಕೆನಾ, ಹೇಳ್ಕೊಡ್ತೀನಿ. ಧನುರ್ಮಾಸ ಡಿಸೆಂಬರ್ 16ನೇ ತಾರೀಕಿಂದ ಜನವರಿ 14ನೇ ತಾರೀಕುವರೆಗೂ ಇರುತ್ತದೆ. ಈ ಧನುರ್ಮಾಸದಲ್ಲಿ 5 ದಿನ, 9 ದಿನ, ಹಾಗೆ ತಿಂಗಳು ಪೂರ್ತಿ ಕೂಡ ನಾವು ಧನುರ್ಮಾಸನ ಆಚರಿಸ್ಬೋದು. ಧನುರ್ಮಾಸ ಪೂಜೆಯನ್ನು ಯಾವ ಸಮಯದಲ್ಲಿ ಆಚರಿಸ್ಬೇಕು ಅಂದರೆ ಬ್ರಾಹ್ಮೀ ಮುಹೂರ್ತದಲ್ಲಿ ಧನುರ್ಮಾಸ ಪೂಜೆನ ಆಚರಿಸ್ಬೇಕು. ಯಾಕಂದರೆ ಧನುರ್ಮಾಸ 6 ಗಂಟೆ ಒಳಗಡೆ ಸೂರ್ಯ ಉದಯಿಸುವ ಮುಂಚೆನೇ ನಾವು ಒಂದು 4:30ಯಿಂದ 6 ಗಂಟೆ ಒಳಗಡೆ ಧನುರ್ಮಾಸ ಪೂಜೆನ ಅರಳಿ ಮರದ ಹತ್ರ ನಾವು ಪೂಜೆನ ಸಲ್ಲಿಸಬೇಕಾಗುತ್ತೆ. ಕೊನೆ ಪಕ್ಷ 5 ದಿನ, 9 ದಿನ, ತಿಂಗಳು ಪೂರ್ತಿ ಮಾಡೋಕ್ಕಾಗದೇ ಇರೋರು ಕೂಡ ಒಂದು ದಿನ ಧನುರ್ಮಾಸ ಪೂಜೆನ ಶ್ರದ್ಧಾ ಭಯ ಭಕ್ತಿಯಿಂದ ಮಾಡಿದ್ರೆ 100 ವರ್ಷಗಳ ಫಲ ಸಿಗುತ್ತೆ ಅಂತ ಪುರಾಣಿಕ ಒಂದು ಗ್ರಂಥದಲ್ಲಿ ಹೇಳಲಾಗುತ್ತೆ. ಪೂಜಾ ಸಾಮಗ್ರಿಗಳು ಏನೇನು ಬೇಕು ಅಂದರೆ ಫಸ್ಟ್ ಡೇ ನೀವು ಸ್ಟಾರ್ಟ್ ಮಾಡ್ತೀರಾ ಅಂದರೆ ಎಲೆ, ಅಡಿಕೆ, ಬಾಳೆಹಣ್ಣು, ಹಾಗೆ ಗೆಜ್ಜೆ ವಸ್ತ್ರ, ಹೂವು, ಪಚ್ಚಕರ್ಪೂರದಿಂದ ನಾವು ಅರಳಿ ಮರದ ಹತ್ರ ಆರತಿ ಮಾಡಿದ್ರೆ ತುಂಬ ಒಳ್ಳೆಯದಾಗುತ್ತೆ. ಹಾಗೆ ನೀವು 5 ದಿನ ಮಾಡ್ತೀರೋ ಅಥವಾ ತಿಂಗಳ ಪೂರ್ತಿ ಮಾಡ್ತೀರೋ ಅದು ನಿಮ್ಮ ಇಚ್ಛೆಗೆ ಬಿಟ್ಟಂತಹ ವಿಚಾರ. ನೀವು ಅಷ್ಟು ದಿನ ನೀವೇನಾದರೂ ಎಳ್ಬತ್ತಿ ಹಚ್ಚಬೇಕು ಅಂತ ಅಂದ್ಕೊಂಡಿದ್ರೆ ಖಂಡಿತ ತುಂಬ ಒಳ್ಳೆಯದಾಗುತ್ತೆ. ನಾಗರಿಕಲ್ಲಿರೋ ಇದ್ದರೆ ಅರಳಿ ಮರದ ಹತ್ರ ಇನ್ನೂ ತುಂಬ ಒಳ್ಳೆಯದು. ಯಾವುದಾದ್ರೂ ದೋಷಗಳಿದ್ದರೆ, ಆರ್ಥಿಕ ಸಮಸ್ಯೆಗಳಿದ್ದರೆ, ಕಂಕಣ ಭಾಗ್ಯ ಇಲ್ಲ ಅಂದರೆ ನೀವು ಈ ಧನುರ್ಮಾಸನ ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಸೊ ನಾನು ಕೂಡ ಧನುರ್ಮಾಸ ಮಾಡಬೇಕು ಅಂತ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಮುಂದಿನ ವೀಡಿಯೋಗಳಲ್ಲಿ ಬರುತ್ತೆ, ಸೊ ನೋಡ್ತಾ ಇರಿ. ಹಾಗೆ ಧನುರ್ಮಾಸ ಪೂಜಾ ವಿಧಾನವನ್ನು ನಾನು ಕೂಡ ನಿಮಗೆ ತೋರಿಸ್ಕೊಡ್ತೀನಿ, ಹೇಳ್ಕೊಡ್ತೀನಿ. ಹಾಗೆ ನಾನು ಕೂಡ ಆಚರಿಸ್ತೀನಿ. ನೀವು ಮುಂದಿನ ವ್ಲಾಗಲ್ಲಿ ನೋಡ್ಬೋದು. ಬೆಳಗ್ಗೆನೇ ಬೇಗನೆ ಎದ್ದು ಫಸ್ಟ್ ಡೇ ಸ್ಟಾರ್ಟ್ ಮಾಡೋರು ಬೆಳಗ್ಗೆನೇ ಬೇಗನೆ ಎದ್ದು ಸ್ನಾನ, ಮನೆ ಕ್ಲೀನೆಲ್ಲ ಮಾಡಿ, ದೇವ್ರ ಪಾತ್ರೆ ಎಲ್ಲ ಕ್ಲೀನ್ ಮಾಡಿಕೊಂಡು ಫಸ್ಟ್ ಡೇ ಮಾಡೋದ್ರಿಂದ ಎಲ್ಲ ದೇವ್ರ ಮನೆ ಎಲ್ಲ ಶುದ್ಧಿಗೊಳಿಸಿ, ಸ್ನಾನ ಮಾಡಿ ಶುದ್ಧಿಗೊಳಿಸಿ, ನಂತರ ಅರಳಿ ಮರದ ಹತ್ರ ಹೋಗಿ ಮಣ್ಣಿನ ದೀಪದ ಹಣತೆಯನ್ನೇ ಹಚ್ಚಬೇಕು. ಅದಕ್ಕೆ ಎಳ್ಳೆಣ್ಣೆ ಅನ್ನು ಹಾಕಿ ದೀಪ ಬೆಳಗಿಸೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಸೊ ಹಾಗಾಗಿ ನಾನು ಹೇಳ್ತಾ ಇದ್ದೀನಿ, ಮಾಡಿದ್ರೆ ತುಂಬಾ ಒಳ್ಳೆಯದಾಗುತ್ತೆ. ಹಣಕಾಸಿನ ಸಮಸ್ಯೆ ಎದುರಿಸ್ತಾ ಇರೋರಿಗೆ, ಮದುವೆ ಆಗಿಲ್ಲದೆ ಇರೋರಿಗೆ, ಇನ್ನಿತರ ಯಾವುದಾದ್ರೂ ಒಂದು ಸಂಕಲ್ಪನ ನಾವು ಸೂರ್ಯ ಉದಯಕ್ಕಿಂತ ಮುಂಚೆನೇ ಅರಳಿ ಮರದ ಹತ್ರ ಹೋಗಿ ನಾವು 9 3 ಪ್ರದಕ್ಷಿಣೆ, 5 ಪ್ರದಕ್ಷಿಣೆ, 9 ಪ್ರದಕ್ಷಿಣೆ ಹಾಕಿ ನಾವು ನಮ್ಮ ಸಂಕಲ್ಪವನ್ನು ನಾವು ಮಾಡಿಕೊಂಡ್ರೆ ಖಂಡಿತವಾಗಿಯೂ ನೆರವೇರುತ್ತೆ. ಸೊ ಹಾಗಾಗಿ ಅರಳಿ ಮರದ ಹತ್ರ ಸೂರ್ಯ ಉದಯಿಸೋಕ್ಕಿಂತ ಮುಂಚೆ ನಾವು ಹೋಗಿ ಧನುರ್ಮಾಸ ಮಾಡೋದ್ರಿಂದ ಎಲ್ರಿಗೂ ಮನೆ, ಕುಟುಂಬ, ಶಾಂತಿ, ನೆಮ್ಮದಿ ಎಲ್ಲದೂ ಕೂಡ ದೊರಕುತ್ತೆ. ಇದನ್ನು ನಾನು ಮಾಡಿದ್ದೀನಿ ಕೂಡ, ಇದು ಅನುಭವ ಇದೆ. ಸೊ ಹಾಗಾಗಿ ನಾನು ನಿಮಗೆ ಹೇಳ್ತಾ ಇದ್ದೀನಿ, ಮಾಡಬೇಕು. ಪ್ರತಿಯೊಂದು ಹೆಣ್ಮಕ್ಳು ಕೂಡ ಮಾಡಿದ್ರೆ ತುಂಬಾ ಒಳ್ಳೆಯದಾಗುತ್ತೆ. ಹೆಣ್ಮಕ್ಳು ಅಂತ ಏನೂ ಇಲ್ಲ, ಗಂಡು ಮಕ್ಕಳು ಕೂಡ ಹೋಗಿ ಕಂಕಣ ಭಾಗ್ಯವನ್ನು ಕೊಡಿ ಅಂತ ನಾವು ಅರಳಿ ಮರದ ಹತ್ರ 9, 5 ಪ್ರದಕ್ಷಿಣೆ ಹಾಕಿ ನಾವು ಒಂದು ಸಂಕಲ್ಪ ಮಾಡ್ಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಸೊ ಎಷ್ಟು ದಿನ ಮಾಡ್ತೀರಾ ಧನುರ್ಮಾಸನ ಅದನ್ನು ಫಿಕ್ಸ್ ಮಾಡಿ. Thank you so much. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಹಾಯ ಮಾಡಿ. Thank you so much. Thank you for watching. Bye.